Hi, welcome to my channel E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ನೋಡೋಣ. ಅದಕ್ಕಿಂತ ಮೊದಲು E Badukigagi ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ತಾ, ಮನೋಜ ಮನೆ ಕೊಂಡ್ಕೊಳ್ಳೋ ವಿಷಯನ ಹೇಳಿರ್ತಾನಲ್ಲ ಮನೆಯಲ್ಲಿ, ನಾಳೆನೇ ಅಪ್ಪ ಮನೆಗೆ ಹೋಗೋದು, ಎಲ್ಲ ಫ್ಯಾಮಿಲಿ ಸಮೇತ ಹೋಗಬೇಕು ಅಂತ ಹೇಳಿದಾಗ ಎಲ್ಲರೂ ಖುಷಿ ಪಡ್ತಾರೆ. ಹಾಗೆ ರವಿ ನಾನು ಬರಲ್ಲ, ನನಗೆ ಅಲ್ಲಿಂದ ರೆಸ್ಟೋರೆಂಟ್ ತುಂಬ ದೂರ ಆಗುತ್ತೆ ಅಂತ ಹೇಳ್ತಾನೆ. ಹಾಗೆ ಶ್ರುತಿ ಕೂಡ ನನಗೂ ಡಬ್ಬಿಂಗ್ ಇದು ದೂರ ಆಗುತ್ತೆ, ಮತ್ತು ನಾನು ಬಿಟ್ಟರೆ ಬೇರೆ ಆರ್ಟಿಸ್ಟ್ನ ನೋಡ್ಕೋತಾರೆ ಅವರು ಅಂತ ಹೇಳಿದಾಗ ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳ್ತಾನೆ. ಸೂರ್ಯ ರವಿನ ಕರ್ಕೊಂಡು ಆಚೆ ಹೋಗ್ತಾನೆ, ಮೀನಾ ಶ್ರುತಿನ ಕರ್ಕೊಂಡು ಆಚೆ ಹೋಗ್ತಾಳೆ. ಸೂರ್ಯ ಯಾಕೋ ಬರಲ್ಲ ಅಂತ ಹೇಳಿದ್ದಿ, ಬಾರೋ ಅಂತ ಹೇಳಿದಾಗ ನೀನು ಯಾಕೆ ಒಪ್ಕೊಂಡೆ ಅಂತ ಕೇಳ್ತಾನೆ. ಆ ಮನೋಜನ್ಗೆ ಯಾರಾದರೂ ಬಕ್ಕ ಮಾಡಿಬಿಟ್ರೆ ಅದಕ್ಕೆ ಹೋಗೋಣ ಕಣೋ, ಅವನಿಗೆ ಮತ್ತೆ ಮನೆ ಮೇಲೆ ಕಣ್ಣು ಬೀಳುತ್ತೆ, ಅಪ್ಪ ಅಮ್ಮ ಬೀದಿಗೆ ಬರಬೇಕಾಗುತ್ತೆ ಅಂತ ಹೇಳಿದಾಗ ಸರಿ ಅಂತೇಳಿ ಒಪ್ಕೊತಾನೆ. ಮೀನಾ ಕೂಡ ಶ್ರುತಿಗೆ ಹೇಳ್ತಾಳೆ, ಅವರು ನಾವು ಬರಲ್ಲ ಅಂತ ಹೇಳಿದರೆ ತಪ್ಪಾಗಿ ತಿಳ್ಕೊತಾರೆ, ಮತ್ತು ನಮಗೆ ಹೊಟ್ಟೆ ಕಿಚ್ಚು ಅಂತ ಹೇಳ್ತಿರ್ತಾರೆ, ಹಾಗೆ ಹೋಗೋಣ ಅಂತ ಹೇಳ್ತಾರೆ. ಎಲ್ಲರೂ ಹ್ಞೂ ಅಂತ ಒಪ್ಕೋತಾರೆ. ಮೀನಾ ದೇವಸ್ಥಾನಕ್ಕೆ ಹೋಗಿರ್ತಾಳೆ ಅವರಮ್ಮವ್ರನ್ನೆಲ್ಲರೂ ಮಾತಾಡ್ಸೋಕ್ಕೆ. ಅಲ್ಲಿಗೆ ರೋಹಿಣಿ ಮನೋಜ್ ಕೂಡ ಬರ್ತಾರೆ. ಅದನ್ನು ನೋಡಿ ಕನಕ ಅಕ್ಕ ರೋಹಿಣಿ ಮತ್ತು ಅವ್ರ ಯಜಮಾನರು ಬರ್ತಿದ್ದಾರೆ ಅಂತ ಹೇಳ್ತಾಳೆ. ಮೀನಾ, ಏನು ರೋಹಿಣಿ ನೀವು ಇಲ್ಲಿ ಬಂದಿದ್ದು ಅಂತ ಕೇಳಿದಾಗ, ನಾವು ಮನೆ ತೊಗೊಂಡಿದ್ವಲ್ಲ ಅದು ಅಡ್ವಾನ್ಸ್ ಇಲ್ಲೇ ಕೊಡ್ತೀವಿ, ಅವರು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ಬನ್ನಿ ನಾವು ಅರ್ಚಕರ ಹತ್ರ ಹೋಗಿ ಅರ್ಚನೆ ಮಾಡಿಸಿ ಬನ್ನಿ ನಾ ಹೇಳ್ತೀನಿ ಅಂತ ಮೀನಾ ಹೇಳಿದಾಗ, ನಮಗೆ ಯಾರ ರೆಕಮೆಂಡೇಷನು ಬೇಡ ಅಂತ ಹೇಳಿ ರೋಹಿಣಿ ಮುಖ ಹೊಡೆದಾಗೆ ಹೇಳ್ತಾಳೆ. ಕುಸುಮ, ನಾವು ನಮ್ಮ ಮನೆಯವರು ಅಂತ ಹೇಳಿ ಹೇಳಿದ್ರಿ, ಅವರು ಈ ಥರ ಮಾತಾಡ್ತಾರೆ ಅಂತ ಅಂದಾಗ ಮೀನಾ ಅವರು ನಮ್ಮ ಮನೆಯವರು ಅಂತ ಅಂತ ಅವ್ರ ಮನಸ್ಸಲ್ಲೇ ಇರಬೇಕಲ್ಲಮ್ಮ ಅಂತ ಹೇಳ್ತಾರೆ. ಆವಾಗ ರೋಹಿಣಿ ಮನೋಜ ಹೋಗ್ತಿರ್ಬೇಕಾದ್ರೆ ದೇವರ ಅಭಿಷೇಕಕ್ಕೆ ತುಂಬಿಟ್ಟಿರ್ತಕ್ಕಂಥ ಕೊಡ ಮೆಟ್ಲಿಂದ ಕೆಳಗೆ ಜಾರಿ ಬೀಳುತ್ತೆ. ರೋಹಿಣಿ ನೋಡ್ಕೊಂಡು ಹೋಗೋದಲ್ವ ಅಂದಾಗ ನೋಡಲಿಲ್ಲ, ಮನೋಜ್ ಕಾಲು ತಾಕಿ ಬೀಳ್ತು ಅಂತ ಹೇಳ್ತಾರೆ. ಕುಸುಮಮ್ಮ ಇದು ಅಪಶಕುನ ಅಂತೇಳಿ ಮೀನಾ ಹತ್ರ ಮಾತಾಡ್ತಾಳೆ. ಹಾಗೆ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಅವ್ರು ಹೋದ್ಮೇಲೆ ಒಂದು ತೆಂಗಿನಕಾಯಿ ಹೊಡಿ ದೇವರಿಗೆ ಅಂತ ಹೇಳ್ತಾಳೆ. ಆವಾಗ ಮೀನಾ ಅವ್ರ ಹತ್ರ ಹೇಳ್ತೀನಿ ಅಂತ ಹೇಳಿ ಹೋಗ್ತಾಳೆ. ಕುಸುಮಮ್ಮ ತಡೆದ್ರು ಅವಳು ಹೋಗಿ, ರೋಹಿಣಿ ಇವತ್ತು ದುಡ್ಡು ಕೊಡೋದು ಬೇಡ, ಇದು ದೇವಸ್ಥಾನದಿಂದ ಅಭಿಷೇಕಕ್ಕೆ ಇಟ್ಟಿರ್ತಕ್ಕಂಥ ಕೊಡ ಜಾರು ಬೀಳ್ತಲ್ಲ, ಅದಕ್ಕೆ ಅಪಶಕುನ ಅಂತ ಅಮ್ಮ ಹೇಳಿದರು ಅಂತ ಹೇಳಿದಾಗ ರೋಹಿಣಿ, ಮನೋಜ್ ನೀವೇನಂತೀರ ಅಂದಾಗ ಮೀನಾ ಹೇಳಿರೋದು ಸರಿಯಾಗಿದೆ, ನನಗೂ ಬೇಡ ಅನ್ನಿಸ್ತಿದೆ, ನಾಳೆ ದುಡ್ಡು ಕೊಡೋಣ ಅಂತೇಳಿ ಮನೋಜ್ ಮಾತಾಡ್ತಾನೆ. ಆವಾಗ ಆ ಮನೆ ಕೊಡಬೇಕು ಅಂತ ಬಂದಿರೋ ಓನರು, ಅದೇಗಾಗುತ್ತೆ, ನಾವು ಇವತ್ತು ಶಕುನ ನೋಡ್ಕೊಂಡು ಬಂದಿದ್ವಲ್ಲ ಒಳ್ಳೇದಾಗುತ್ತೆ, ಅವ್ರು ಯಾರು ಅಂತ ಹೇಳಿದಾಗ ನಮ್ಮ ತಮ್ಮನ ಹೆಂಡತಿ ಅಂತ ಮನೋಜ್ ಹೇಳ್ತಾನೆ. ಹೌದಾ, ಮನೆಯವರು ಒಬ್ಬರು ಬೆಳೀತಾರೆ ಅಂದರೆ ಹೊಟ್ಟೆ ಉರಿಗೆ ಹಾಗೆಲ್ಲ ಹೇಳ್ತಾರೆ, ಅವ್ರ ಮಾತನ್ನೆಲ್ಲ ಕೇಳಬೇಡಿ, ದೇವಸ್ಥಾನದಲ್ಲಿ ನಾವು ಹಣ ಇಸ್ಕೋತಾ ಇರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ನಿಮಗೆ, ಹಾಗೆ ನಿಮ್ಗೆ ಬೇಡ ಅಂತ ಹೇಳಿ ನಿಮಗಿಂತ 50,000 ಹೆಚ್ಚಿಗೆ ಕೊಟ್ಟು ಮನೆ ತೊಗೊಳ್ಳೋರಿದ್ದಾರೆ ಅಂತ ಹೇಳಿ ಅವನ ಹೆಂಡ್ತಿಗೆ ಹೇಳ್ತಾನೆ. ಮುಕ್ತಾ ಸರ್ಗೆ ಕಾಲ್ ಮಾಡು ಅಂತ ಹೇಳಿ ಆವಾಗ ಅವಳು ಕಾಲ್ ಮಾಡೋಕೆ ಹೋಗ್ತಾಳೆ. ರೋಹಿಣಿ ಬೇಡ ಬೇಡ, ನಾವು ಇವತ್ತೇ ಅಮೌಂಟ್ ಕೊಡ್ತೀವಿ ಅಂತೇಳಿ ಮನೋಜ್ಗೆ ಕೊಡಿ ಮನೋಜ್, ಏನೂ ಆಗಲ್ಲ, ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಬೇಡಿ ಬೇಡಿ, ಹಾಗೆ ನಾವು ಮುಂದೆ ಹೋಗ್ತಿದ್ದೇವೆಲ್ಲ, ನಾವು ಮೇಲೆ ಬೆಳೀತಿದ್ದೇವೆಲ್ಲ ಅವರಿಗೆ ಹೊಟ್ಟೆ ಉರಿ ಅಂತ ಹೇಳ್ತಾರೆ. ಫೈನಲಿ ಮನೋಜ್ ಅಮೌಂಟನ್ನು ಓನರ್ ಕೈಗೆ ಕೊಡ್ತಾನೆ. ಅವರು ಅಮೌಂಟನ್ನು ಇಸ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಮತ್ತು ಮನೋಜ್ ರೋಹಿಣಿ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಆವಾಗ ಮೀನಾ ಬಂದು, ನೋಡಿದೆ ಅಮ್ಮ ಹೇಗೆಲ್ಲ ಮಾತಾಡಿದ್ರಲ್ಲ ಕೇಳಿಸ್ಕೊಂಡೆ ಅಂತಂದಾಗ, ನಾ ಹೇಳಿಲ್ವಾ ಅವ್ರಿಗೇನು ಹೇಳಬೇಡ ಅಂತ ಹೇಳಿ, ನೀ ಯಾಕೆ ಹೇಳಿದೆ ಅಂದ, ಮನಸ್ಸು ತಡೀಲಿಲ್ಲ ಅಮ್ಮ ಅದಕ್ಕೆ ಹೇಳಿದೆ ಅಂತ ಹೇಳ್ತಾಳೆ. ಆವಾಗ ಮೀನಾಗೆ ಒಂದು ಕಾಲ್ ಬರುತ್ತೆ ಫ್ಲವರ್ ಡೆಕೋರೇಷನ್ನಿಗೆ. ಅಲ್ಲಿಗೆ ಮೀನಾ ಹೋಗ್ತಾಳೆ. ಒಂದು ಕಲ್ಯಾಣ ಮಂಟಪದಲ್ಲಿ ಒಬ್ಬರು ತಮ್ಮ ಮಗಳನ್ನ ಮದುವೆ ಇಟ್ಕೊಂಡಿರ್ತಾರೆ. ಅವರು ನೀವೇ ಡೆಕೋರೇಷನ್ ಮಾಡಿಕೊಡ್ಬೇಕು ಅಂತ ಹೇಳ್ತಿರ್ತಾರೆ. ಆಗ ಅಲ್ಲಿಗೆ ವಿಶಾಲಮ್ಮ ಅನ್ನೋರು ಬರ್ತಾರೆ. ಅವರು ಬಂದು ಇಲ್ಲಿ ರೆಗ್ಯುಲರಾಗಿ ನಾನೇ ಡೆಕೋರೇಷನ್ ಮಾಡೋದು ಅಂತ ಹೇಳ್ತಾನೆ. ಆವಾಗ ಅವರು ಮದುವೆ ಮಾಡ್ತಕ್ಕಂಥವ್ರು, ಇಲ್ಲ ನಮಗೆ ಯಾರು ಇಷ್ಟನೋ ಅವ್ರ ಹತ್ರ ನಾವು ಡೆಕೋರೇಷನ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಕೊಟೇಶನ್ ಹಾಕ್ತೀವಿ ಇಬ್ಬರು, ನಿಮಗೆ ಯಾರ್ದು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡಿ, ಮಾಡಿಸ್ಕೊಳ್ಳಿ ಅವ್ರ ಕಡೆಯಿಂದ ಅಂತ ಹೇಳಿ ಫೈನಲಿ ಮಾತಾಗುತ್ತೆ. ಆಮೇಲೆ ಮೀನಾ ಎಲ್ಲ ಲೆಕ್ಕಾಚಾರ ಹಾಕಿ ಡೆಕೋರೇಷನ್ನಿಗೆ 1,20,000 ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಅಮೌಂಟ್ ಹೆಚ್ಚಾಯ್ತಮ್ಮ, ನಾವು 80,000 ಟಾರ್ಗೆಟ್ ಇಟ್ಕೊಂಡಿರೋದು ಅಂತ ಅಂದಾಗ, ಈಗ ಶ್ರಾವಣ ಮಾಸ ಮತ್ತು ಹೂವೆಲ್ಲ ತುಂಬ ದುಬಾರಿ ಅಂತ ಹೇಳಿ ಮೀನಾ ಹೇಳ್ತಾರೆ. ಇಲ್ಲ ಬೇಡ ಅಂತೇಳಿ ಹೋಗ್ತಾರೆ. ಆಮೇಲೆ ವಿಶಾಲಮ್ಮನ 60,000ಕ್ಕೆ ಕೊಟೇಶನ್ ಕೊಟ್ಟಿರ್ತಾಳೆ. ಆವಾಗ ಅದನ್ನು ಅವರು ಒಪ್ಕೋತಾರೆ. ಮೀನಾಗೆ ಅನುಭವ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ವಿಶಾಲಮ್ಮ ಹೇಳ್ತಾಳೆ. ಮೀನಾ ಆಚೆ ಹೋಗಬೇಕಾದ್ರೆ ಅಲ್ಲೇ ಸ್ವೈಪರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಹೆಣ್ಮಗಳು ಹೇಳ್ತಾಳೆ, ಆ ವಿಶಾಲಮ್ಮ ಸರಿ ಇಲ್ಲ, ಅವಳಿಂದ ಸ್ವಲ್ಪ ದೂರ ಇರು ಅಂತ ಹೇಳಿ ಮತ್ತು ಅವಳ ಬಗ್ಗೆ ಎಲ್ಲ ಬ್ಯಾಕ್ಗ್ರೌಂಡ್ ಹೇಳ್ತಾಳೆ. ಅದಕ್ಕೆ ಮೀನಾ ಸ್ವಲ್ಪ ಹೆದರ್ಕೊಳ್ತಾಳೆ. ಮದುವೆ ಆಗದಿರೋ ಯಾವ್ದಾರು ಹೆಣ್ಮಕ್ಳು ಸತ್ತರೆ ಅಲ್ಲಿಗೆ ಹೋಗಿ ಒಂದು ಇದ್ದದ್ದು ಇಲ್ಲದ್ದು ಎಲ್ಲ ಸೇರಿಸಿ ಹೇಳಿ ಅವ್ರನ್ನ ಮನೆ ಬಿಡಿಸಿ ಮನೆ ಮಾರೋ ಹಾಗೆ ಮಾಡಿ ಅದನ್ನು ಕಡಿಮೆ ಅಮೌಂಟಿಗೆ ಮನೇನ ತೊಗೊಂಡು ಒಂದು ವರ್ಷ ಬಿಟ್ಟು ಅದನ್ನು ಹೆಚ್ಚು ಅಮೌಂಟಿಗೆ ಸೇಲ್ ಮಾಡ್ತಾಳೆ. ಈ ಥರ ಬುದ್ಧಿ ಅವಳಿಂದ ಸ್ವಲ್ಪ ದೂರ ಇರಮ್ಮ, ಹುಷಾರಾಗಿರು ಅಂತ ಹೇಳ್ತಾಳೆ. ಮನೆಗೆ ಬಂದಮೇಲೆ ಮನೆಗೆ ರವಿ ಮತ್ತು ಪ್ಯಾಕ್ ಮಾಡ್ತಿರ್ತಾನೆ ಬಟ್ಟೆನ. ಎಲ್ಲರ ಮನೆಯಲ್ಲೂ ಅವ್ರ ಹೆಂಡ್ತಿರು ಪ್ಯಾಕ್ ಮಾಡಿದರೆ ನಮ್ಮ ಮನೇಲಿ ನಾನು ಮಾಡಬೇಕು ಅಂತ ಹೇಳಿದಾಗ ಶ್ರುತಿ ಪರವಾಗಿಲ್ಲ ಮಾಡು ರವಿ, ನಾನು ಮೀನಾ ಹತ್ರ ಹೋಗಿ ಬರ್ತೀನಿ ಅಂತ ಹೋಗ್ತಾಳೆ. ಮೀನಾ ಹತ್ರ ಹೋಗಲೇಬೇಕಾ, ನಾವು ದುಡಿಮೆ ಇಂಪಾರ್ಟೆಂಟ್ ಅಲ್ವಾ ಅಂದಾಗ ಮೀನಾ ಹೇಳ್ತಾಳೆ, ಚೆನ್ನಾಗಿರುತ್ತೆ ಹೋಗೋಣ, ದುಡ್ಡು ದುಡಿಯೋ ವೆಸ್ಟ್ ಬಾರೋನೋ, ಜೀವನಕ್ಕೆ ನೆನಪು ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿ ಹೋಗ್ತಾಳೆ. ಸರಿ ನೀ ಹೇಳಿದ ಮೇಲೆ ಮುಗೀತು, ರೆಡಿ ಆಗ್ತೀನಿ ಅಂತ ಹೇಳಿ ಹೋಗ್ತಾಳೆ ಶ್ರುತಿ. ಅಲ್ಲಿಗೆ ರೋಹಿಣಿ ಮತ್ತು ಶಾಂತಿ ಬರ್ತಾಳೆ. ಯಾವಾಗ ನೋಡಿದ್ರು ಈ ಥರ ಟ್ರೈನ್ ಥರ ಹೂ ಆಡ್ಕೊಂಡು ಕೂತ್ಕೊಂಡು ಎಲ್ಲ ಕಟ್ಕೊತ ಅಂತ ಹೇಳಿ, ಮತ್ತು ನೀನು ಬರಲ್ವಾ ಅಂದಾಗ ಹ್ಞೂ ಅತ್ತೆ ಹೂ ಕೊಡೋದಿದೆ ಎಲ್ಲ ಕೊಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಸೂರ್ಯ ಬರ್ತಾನೆ, ಏನೋ ಅವರಿಬ್ಬರು ಏನು ಮಾತಾಡಿದ್ರು ಅಂದಾಗ ಏನಿಲ್ಲ, ನೀ ಬೆಳಗ್ಗೆ ಬೇಗ ರೆಡಿಯಾಗು ಅಂತ ಹೇಳಿದರು ಅಂತ ಹೇಳಿ ಮೀನಾ ಅಲ್ಲಿಗೆ ಕೈ ಬಿಡ್ತಾಳೆ ಮಾತನ್ನು. ಇನ್ನು ಬೆಳಗ್ಗೆ ಎಲ್ಲರೂ ಮನೋಜ್ ಹೊಸದಾಗಿ ಖರೀದಿ ಮಾಡಿರ್ತಕ್ಕಂಥ ಬಂಗ್ಲೆ ಹತ್ರ ಬರ್ತಾಳೆ. ಶಾಂತಿ ಅಂತೂ ಅರಮನೆ ಇದ್ದಂಗಿದೆ, ನಾನು ಫಿಲ್ಮಲ್ಲಿ ಈ ಥರ ಮನೇನ ನೋಡಿದ್ದು ಅಂತ ಹೇಳಿ ತುಂಬ ಖುಷಿ ಪಡ್ತಾಳೆ. ಆವಾಗ ರಂಗನಾಥ್ ಕೂಡ ಖುಷಿ ಪಡ್ತಾನೆ, ಚೆನ್ನಾಗಿದೆ ಅಂತ ಹೇಳಿ.
ಮತ್ತು ಅತ್ತೆ ಯಾಕೆ ಹೀಗೆ ಆಡ್ತಿದ್ದಾರೆ ಅಂತೇಳಿ ಶ್ರುತಿ ಕೇಳ್ತಾರೆ. ಮಗ ಬೆಳೆದಾಗ ತಾಯಿ ಖುಷಿ ಪಡ್ತಾರೆ, ಸುಮ್ಮನಿರು ನೀನು ಅಂತೇಳಿ ರವಿ ಶ್ರುತಿಗೆ ಹೇಳ್ತಾನೆ. ಮತ್ತು ರಂಗನಾಥ, ಶಾಂತಿ ಎಲ್ಲರೂ ಖುಷಿ ಪಡ್ತಾರೆ. ಆವಾಗ ಮನೆಯಲ್ಲಿ ಓನರು ಉಳಿದಿದ್ದಂಥ ಅಮೌಂಟನ್ನು ನಮಗೆ ಈಗ ಕೊಡಿ, ನಾವು ಇಮಿಡಿಯೇಟಾಗಿ ದುಬೈಗೆ ಹೋಗಬೇಕಾಗಿದೆ ಅಂತ ಹೇಳಿ ಉಳಿದಿರ್ತಕ್ಕಂಥ ಅಮೌಂಟನ್ನೆಲ್ಲ ಇಸ್ಕೊತಾನೆ. ಹಾಗೆ ಅಗ್ರಿಮೆಂಟ್ ಲೋನ್ಗೆ ನಾವೆಲ್ಲ ಏನು ಕೊಡಬೇಕೋ ಕೊಡ್ತೀವಿ, ಆ ಅಮೌಂಟೆಲ್ಲ ನಮಗೆ ಕ್ಯಾಶ್ ರೂಪದಲ್ಲೇ ಬೇಕು, ಎಲ್ಲ ಅಮೌಂಟು ನಂಗೆ ಅಕೌಂಟ್ ಡೀಟೇಲ್ಸ್ ಏನು ಕೊಡೋಲ್ಲ ಅಂತ ಹೇಳಿದಾಗ ಶ್ರುತಿ ಸಮಸ್ಯೆ ಆಗುತ್ತಲ್ವ ಅಷ್ಟು ಕ್ಯಾಶ್ ಕೊಡೋದು ಅಂದರೆ ಅಂತ ಅಂದಾಗ ಅವಳಿಗೆ ಶಾಂತಿ ಬಾಯಿ ಮುಚ್ಚಿಸ್ತಾಳೆ. ನಿಂಗೇನು ಗೊತ್ತಾಗಲ್ಲ, ಎಲ್ಲದಕ್ಕೂ ಮಧ್ಯೆ ಬಾಯಿ ಹಾಕಬೇಡ, ಸುಮ್ಮನೆ ಇರು ಅಂಥೇಳಿ ಅವರು ಅಮೌಂಟನ್ನೆಲ್ಲ ಇಸ್ಕೊಂಡು ಒಂದು ಅಗ್ರಿಮೆಂಟ್ ಅಂತ ಹೇಳಿ ಪೇಪರ್ಸಲ್ಲಿ ಸಹಿ ಮಾಡಿಕೊಂಡು ಮನೋಜನ ಕೈಗೆ ಅದನ್ನಿಟ್ಟು ಅಮೌಂಟ್ ರೆಡಿ ಆದ ತಕ್ಷಣ ಫೋನ್ ಮಾಡು, ನಾವು ಬರ್ತೀವಿ, ಇಸ್ಕೊಂಡು ಹೋಗ್ತೀವಿ ಮತ್ತು ಅಂತೇಳಿ ಮನೆ ಕೀಲಿ ಎಲ್ಲ ಕೊಟ್ಟು ಅಲ್ಲಿಂದ ಬೇಗ ಬೇಗ ಹೊರಟೋಗ್ತಾರೆ. ಇನ್ನು ಎದುರುಗಡೆ ಸೂರ್ಯನ ಕಾರು ಬರುತ್ತೆ. ಅವ್ರ ಕಾರಿಗೂ ಸೂರ್ಯನ ಕಾರಿಗೂ ಮುಖಾಮುಖಿ ಆಗುತ್ತೆ. ಅವ್ರ ಕಾರ ಡ್ರೈವರು ನೋಡಿಕೊಂಡು ಹಾರ್ನ್ ಹಾಕ್ಕೊಂಡು ಬರೋಕ್ಕಾಗಲ್ವಾ ಗೇಟ್ ಹತ್ರ ಬಂದಾಗ ಅಂತೇಳಿ ಸೂರ್ಯನ ಹತ್ರ ಜಗಳ ಮಾಡ್ತಾನೆ. ಆ ಫ್ರಾಡನ್ನು ಸೂರ್ಯ ಕಂಡುಹಿಡಿತಾನೆ. ಮನೋಜನಿಗೆ ಬಕ್ರ ಆಗದೆ ಇರೋ ಹಾಗೆ ಅವನ ಅಮೌಂಟನ್ನು ಅವನಿಗೆ ಕೊಡಿಸ್ತಾನೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.